ಆಮೇಲೆ ಸರ್ ಏನ್ ಗೊತ್ತಾ, ಈ ಕರ್ನಾಟಕದ ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷರು ಅಂತಂದ್ರೆ ರಾಜ್ಯದ ಸುಸ್ಥಿತಿ ಅಭಿವೃದ್ಧಿ ಗುರಿಗಳ ಆದ್ಯತೆಗೆ ಅನುಗುಣವಾಗಿ ನೀತಿ ಮತ್ತು ಯೋಜನೆಗಳನ್ನ ರೂಪಿಸೋದು. ಏನ್ ಹೇಳಿ ಸರ್?
ಕರೆಕ್ಟ್, ಭಾಳ ಚೆನ್ನಾಗಿ ಹೇಳಿದ್ರಿ.
ರಾಜ್ಯದ ಸುಸ್ಥಿರ ಅಭಿವೃದ್ಧಿ ಗುರಿಗಳ ಆದ್ಯತೆಗೆ ಅನುಗುಣವಾಗಿ ನೀತಿ ಮತ್ತು ಯೋಜನೆಗಳನ್ನ ರೂಪಿಸಬೇಕಾದಂತ ಉಪಾಧ್ಯಕ್ಷರೇ ನಂದು ಅಭಿವೃದ್ಧಿ ಆಗ್ತಾ ಇಲ್ಲ, ನಂದು
ಯೋಜನೆಗಳು ರೂಪಿಸೋದು.
ಖಂಡಿತ
ಅಭಿವೃದ್ಧಿ ಆಗ್ತಾ ಇಲ್ಲ, ನನಗೆ ಮನೆ ಕೊಡ್ತಾ ಇಲ್ಲ ಅಂತ ಅಸಹಾಯಕ ಸ್ಥಿತಿಗೆ ಬಂದಿದ್ದಾರೆ ಅಂದ್ರೆ ಇದೆಲ್ಲ ವೇಸ್ಟ್ ಡಿಪಾರ್ಟ್ಮೆಂಟ್ಗಳ.
ಖಂಡಿತ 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 ನಾನು ಹೇಳಿದ್ನಲ್ಲ,
ಹಂಗಾದ್ರೆ ಇದೆಲ್ಲ ವೇಸ್ಟ್ ಡಿಪಾರ್ಟ್ಮೆಂಟ್ಗಳ
ಇಲ್ಲ ಇಲ್ಲ, ಅದು ಈ ಯೋಜನೆ ಬೇರೆ, ಆ ಕ್ಷೇತ್ರದ ಅಭಿವೃದ್ಧಿ ಬೇರೆ, ಈ
ಖಂಡಿತ ಇಡೀ ಒಂದು ಸರ್ಕಾರದ ನನ್ನ ವಿಷಯ ಪ್ಲೀಸ್, ನನ್ನ ಟೈಮ್, it's my time.
ಅಲ್ಲ,
ಒಂದು ಕರ್ನಾಟಕ ಸರ್ಕಾರದ
ಯೋಜನೆಗಳೇ ಬೇರೆ, ಕ್ಷೇತ್ರದ ಅಭಿವೃದ್ಧಿ ಬೇರೆ.
ಹಂಗಲ್ಲ,
ಭ್ರಷ್ಟಾಚಾರ
ಸರ್, ಈ
ಅವ್ರಿಗೇನ್ ಕಿಮ್ಮತ್ತಿಲ್ಲ ಅಂತ ನಾನು
ಅಭಿವೃದ್ಧಿ ಈಗ
ಎಲ್ಲಾ
ಹೇಳೋದು.
ಅಲ್ಲ ರೀ, ಡೆಪ್ಟಿ ಚೀಫ್ ಮಿನಿಸ್ಟರ್ ಹೇಳ್ತಾರೆ ಅಭಿವೃದ್ಧಿಗೆ ದುಡ್ಡು
ಯೋಜನೆಗಳು ಎಲ್ಲಾ ತಾಲೂಕುಗಳಿಗೂ ಅಲರ್ಟ್ ಆಗಿರುತ್ತೆ.
ಆ ಥರ ಎಲ್ಲ
ಕೊಡಲ್ಲ ಅಂತೇಳಿ.
ಅಲ್ಲಿದೆ ನೋಡಿ ಮೇಡಮ್, ಇಲ್ಲಿದೆ ನೋಡಿ.
ಅವ್ರಿರೋ ಪೋಸ್ಟ್ ಬೇರೆ, ಆ ಯೋಜನೆಗಳು
224 ಕಾನ್ಸ್ಟಿಟ್ಯೂನ್ಸಿಲು ಅನುಭವಿಸ್ತಾವ್ರೆ, 224 ಕಾನ್ಸ್ಟಿಟ್ಯೂನ್ಸಿಲು ಕಂಪ್ಲೇಂಟ್ ಹೆಚ್ಚಿಗೆ
ಇವ್ರದ್ದು ಬಂಡವಾಳ ಇವ್ರು ಹೇಳ್ತಾರಲ್ಲ, ಏನಿಲ್ಲ ನಾವ್ ಹಂಗ್ ಮಾಡಲ್ಲ, ಹ್ಯಾಂಗ್ ಇದ್ರಲ್ಲಿ ಯಾರಿಗೆ ಹ್ಯಾಂಗ್ ಮಾಡಿಸ್ತಾರ ನೋಡಿ, ಯಾರಿಗೆ ಅದ್ರ
ನೋಡ್ರಿ.
ಕಂಪ್ಲೇಂಟ್ ಮಾಡ್ತಿರೋದೇ ಕಾಂಗ್ರೆಸ್ ಅವ್ರ ಹೆಚ್ಚಿಗೆ.
ಅದ್ ಮೇಲೆ ಮೇಲೆ ಪ್ರೆಸ್ ಮಾಡಿ ಮೇಡಮ್, ಮೇಲೆ ಮೇಲೆ.
ಈಗ ಅವ್ರಿಗೆ ಯಾವುದೋ ತಪ್ಪು ಮಾಹಿತಿಯ ಮುಖಾಂತರ ಆ ರೀತಿಯಾಗಿ ಹೇಳಿರಬಹುದು.
ಇಲ್ಲ ಕೊಡಿ ಕೊಡಿ ಕೊಡಿ
ಅದನ್ನ ಕ್ಲಾರಿಫಿಕೇಶನ್ ಸಿಗತ್ತೆ, ಅದನ್ನ ಕ್ಲಾರಿಫಿಕೇಶನ್ ಸಿಗತ್ತೆ.
ಯಾವ ತಪ್ಪು ಮಾಹಿತಿ ರೀ? ಕ್ಲಾರಿಫಿಕೇಶನ್ ಡೈರೆಕ್ಟ್ ಆಗಿ ಅವರೇ ಹೇಳಾಗಿದೆ.
ಅದನ್ನ ಮಂತ್ರಿಗಳಿಂದ ಅವರ ಕಚೇರಿಯಿಂದ ಅವ್ರಿಗೆ ಮಾಹಿತಿ ಹೋಗುತ್ತೆ.
ಅವ್ರು ಯಾರಿಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ? ರಾಜು ಕಾಗೆ ಕ್ಲಾರಿಫಿಕೇಶನ್ ಸಿಕ್ಕಿದ್ಯಾ?
ಅವ್ರಿಗೆ ತಪ್ಪು ಮಾಹಿತಿಯ ಮುಖಾಂತರ, ಯಾರೋ ಎಲ್ಲೋ ತಪ್ಪು ಮಾಹಿತಿಯ ಮುಖಾಂತರ, ಯಾವ್ದಾರ ಅಧಿಕಾರಿಗಳ ತಪ್ಪು ಮಾಹಿತಿಯ ಮುಖಾಂತರ ಆ ರೀತಿ ಹೇಳಿರ್ತಾರೆ.
ಬಸವರಾಜ್ ಶಿವಗಂಗಾ ಕ್ಲಾರಿಫಿಕೇಶನ್ ಸಿಕ್ಕಿದ್ಯಾ? BR ಪಾಟೀಲ್ಗೆ NS clarification ಸಿಕ್ಕಿದ್ಯಾ? ದೇಶಪಾಂಡೆ ಕ್ಲಾರಿಫಿಕೇಶನ್ ಸಿಕ್ಕಿದ್ಯಾ? ಯಾರಿಗೆ ಕ್ಲಾರಿಫಿಕೇಶನ್ ಸಿಕ್ಕಿದೆ ಹೇಳಿ?
ಯಾವುದೇ ರೀತಿಯ ಆ ರೀತಿಯ ವರ್ಗಾವಣೆ ಅಥವಾ ಯಾವುದೇ ರೀತಿಯ ಆ ಥರ ಭ್ರಷ್ಟಾಚಾರ ಆ ಇಲಾಖೆಯಲ್ಲಿ ಆಗಿಲ್ಲ, ಆಗೋದಿಲ್ಲ.
ನಗ್ತಾರ್ರಿ ಜನ ಈ ತರ ನಾಚಿಕೆ ಇಲ್ದಂಗೆ ಮಾತಾಡಿದ್ರೆ.
ಯಾವ ಇಲಾಖೆಯಲ್ಲಿ?
ಅಲ್ಲ, ಅವ್ರು ಈಗ ಅಲ್ಲಿ
ಹೌದು,
ಯಾವ ಇಲಾಖೆಲೂ ಆಗಿಲ್ಲ,
ಯಾರ ಮನೆ, ಆ ಮನೆ
ಜನ ನಗ್ತಾರೆ,
ಮನೆ
ಯಾವ ಇಲಾಖೆಲೂ
ಹೇಳೋಣ.
ಅಸಹ್ಯ ಬಂದ್ಬಿಟ್ಟಿದೆ ಜನಕ್ಕೆ.
ಆಗಿಲ್ಲ.
ಸರ್ ಇಲ್ಲಿ ನೋಡಿ
ಪಾಟೀಲ್ ಅವರು, ನಿಮಿಷ ನಿಮಿಷ, ಕೇಳಿ, BR Patil ಅವರು ಹೇಳಿದ ಮಾಹಿತಿ ಪ್ರಕಾರ ಅವ್ರಿಗೆ ಮಾಹಿತಿ ಕೊರತೆ ತಪ್ಪಾಗಿರ್ಬೋದು, ಅವ್ರಿಗೆ
ವಸತಿ ಇಲಾಖೆಯಲ್ಲಿ, ವಸತಿ ಇಲಾಖೆ ಅವ್ರು ಸುಳ್ಳು ಹೇಳ್ತಿದ್ದಾರೆ. ಅಲ್ಲ,
ಹೌದೌದೌದು
ಬಂದಿರತಕ್ಕಂಥ ಮಾಹಿತಿ ಕೊರತೆ ಇರ್ಬೋದು.
ಅವ್ರು ಸರಿ ಇಲ್ಲ, ಅವರು
ಹೌದೌದೌದು.
ಆ ರೀತಿ ನೋಡಿ
ಹೇಳ್ಬಿಡಿ, ಅವ್ರು ಸುಳ್ಳು ಹೇಳ್ತಿದ್ದಾರೆ.
ಒಬ್ಬ ವಕ್ತಾರರು ಕೂತ್ಕೊಂಡು
ನೋಡಿ, ಆ ಥರ ಹೇಳಕ್ಕಾಗಲ್ಲ ನಾವು. ಅದು ಬಿಜೆಪಿ
ಹಾ ಹಾ
ಅವ್ರ MLA ಸರಿ ಇಲ್ಲ ಅಂದ್ರೆ
ಹೇಳ್ತಾರೆ, ನಾವು ಆ ಥರ ಹೇಳಕ್ಕಾಗಲ್ಲ.
ಹಾ ಪರ್ಟಿಕ್ಯುಲರ್
ನಾವಿನ್ನೇನ್ ಹೇಳೋಣ?
ಅವರು ಅವ್ರಿಗೆ ಮಾಹಿತಿಯ ಕೊರತೆಯಿಂದ ಕೇಳಿದ್ದಾರೆ, ಅವರು ಅದಕ್ಕೆ ಕ್ಲಾರಿಫಿಕೇಶನ್ ಕೊಡ್ತಾರೆ, ಇಲ್ಲ ಸ್ವಾಮಿ ಈ ತರ ಆಗಿದೆ ಅಂತ ಹೇಳ್ತಾರೆ.
ಆಗಿ ಯಾವ ಗ್ರಾಮದಲ್ಲಿ ಅವ್ರು ಹೇಳ್ತಿದ್ದಾರೆ,
ಗ್ರಾಮ ಪಂಚಾಯತಿ ಅಧ್ಯಕ್ಷ ಎಲ್ಲವನ್ನು ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದಾರೆ,
ಸಂಪೂರ್ಣ ಮಾಹಿತಿ ಏನ್ ಸಿಗ್ತದೆ.
ಹೇಳ್ತಾ ಇದ್ದಾರೆ.
ದುಡ್ಡು ಕೊಟ್ಟಿದ್ದಾನೆ ಅಂತಾನು ಹೇಳ್ತಾ ಇದ್ದಾರೆ.
ಪಿನ್ ಪಾಯಿಂಟ್ ಮಾಡಿ ಹೇಳ್ತಾ ಇದ್ದಾರೆ. ನನ್ನ ಕ್ಷೇತ್ರ ಇಂಥ ಗ್ರಾಮ ಇಂಥ ಗ್ರಾಮ ಪಂಚಾಯತಿ ಅಂತೇಳಿ ಇಷ್ಟು ದುಡ್ಡು ಕೊಟ್ಟವ್ರೆ ಅಂತಾನು ಹೇಳ್ತಾ ಇದ್ದಾರೆ. ಯಾರ ಹತ್ರ ಕೆಲಸ ಮಾಡಿಸ್ಕೊಂಡ್ ಬರ್ತಾರೆ ಅಂತ ಹೇಳ್ತಾರೆ. ಮಾತಾಡ್ತಿರೋದು ಯಾರು? ಮಿನಿಸ್ಟರ್ ಹತ್ರ, ಮಿನಿಸ್ಟರ್ PA ಹತ್ರ. ಯಾರು ವ್ಯಾಲಿಡ್ ಪರ್ಸನ್ ಇದನ್ನೆಲ್ಲ ಹ್ಯಾಂಡಲ್ ಮಾಡ್ತಿರೋ ಅಂದ್ರೆ ಹೋಲ್ ಮಿನಿಸ್ಟ್ರಿನೇ.
ಯಾವೆಲ್ಲ ಸುಳ್ಳು ಬಿಡ್ರೆ, ಅವೆಲ್ಲ ಸುಳ್ಳು, ಯಾವ ಭ್ರಷ್ಟಾಚಾರನೂ ಇಲ್ಲ, ಎಂಥದೆಲ್ಲ ಕತೆ, ಅದೆಲ್ಲ ಕಟ್ಟು ಕತೆ.
ಇವತ್ತು ನೋಡಿ ಬೋತ್ರಾಜ್ ಮಿನಿಸ್ಟ್ರಿ corruption ಒಳಗಡೆ ಕೂತ್ಕೊಳ್ಳಿ, ಸುಮ್ಮನೆ ಹುಚ್ಚುಚ್ಚ ಮಾಡಬೇಡ್ರಿ.
ಅವ್ರಿಗೇನು ಮಾಹಿತಿ, ಈಗ ಅವ್ರಿಗೇನು ಮಾಹಿತಿ ತರ ಇದೆ ಮಾಹಿತಿ.
ನಿಮಿಷ ಮಾತಾಡ್ಬೇಕಾದ್ರೆ ಮಾತಾಡಕ್ ಬಿಡಿ ಪ್ಲೀಸ್. ನೀವು ಮಾತಾಡ್ಬೇಕಾದ್ರೆ ಮಾತಾಡಿಲ್ಲ ಪ್ಲೀಸ್.
ಏನ್ ಮಾತಾಡ್ತೀರಿ ನೀವು? ನೀವೇನ್ ಮಾತಾಡ್ತೀರಿ? ನಿಮ್ ನಾಲಿಗೆ ಸರಿ ಮಾಡ್ಕೊಳ್ಳಿ, ನಿಮ್ ನಾಲಿಗೆ ಸರಿ ಮಾಡ್ಕೊಳ್ಳಿ, ಆಯ್ತಾ?
ಹಾ ನೋಡಿ, ನಿಮ್ಮ ಮಾತಾಡಬೇಡಿ ದಯವಿಟ್ಟು, ಸುಮ್ಮನೆ ರೀ.
ನಿಮ್ ನಾಲಿಗೆ ಸರಿ ಮಾಡ್ಕೊಳ್ಳಿ. ನೀವು ಮಾತಾಡ್ಬೇಕಾದ್ರೆ ನಾಲಿಗೆ ಸರಿ ಮಾಡ್ಕೊಳ್ಳಿ, ಮಾತಾಡೋದು ಬೇರೆ ವಿಷಯ.
ಹುಚ್ಚುಚ್ಚಾಗಿ ಮಾತಾಡಬೇಡಿ, ದಯಮಾಡಿ ಮಾತಾಡಬೇಡಿ ಪ್ಲೀಸ್.
ನೋಡಿ, ಯಾರು ಹುಚ್ಚ ಮಾತಾಡ್ತಾ ಇದಾರೆ? ಅಲ್ಲ ರೇ, ಇದೇನ್ ಭಾಷೆ ಇದು?
ಮಾತಾಡ ಆಗ್ಲಿಂದ ನೀವು ಮಾತಾಡಕ್ಕೆ ಬಿಟ್ಟಿಲ್ಲ ರೀ,
ಇದೇನ್ ಭಾಷೆ ಇದು?
ಹೌದು, ನೀವು ನೀವು
ಇದೇನ್ ಭಾಷೆ ಇದು?
ಆಗ್ಲಿಂದ ಮಾತಾಡಕ್ ಬಿಟ್ಟಿಲ್ಲ ರೀ.
ಹೌದೌದು, ನಾನು ಇಂಟರಪ್ಟ್ ಮಾಡ್ತಾ ಇದ್ದೀನಿ.
ನೀವು ನೀವು ಆರೋಗ್ಯಕರವಾಗಿ
I will interrupt
ಅಲ್ಲ, ಆಗ್ಲಿಂದ
ತಿಳ್ಕೊಳ್ಳಿ.
him because ಈಗ ನನಗೆ ನಾಲಿಗೆ ಶುದ್ಧ ಇಲ್ದವ್ರಿಗೆ, ಸಂಸ್ಕಾರ ಇಲ್ದವ್ರಿಗೆ, ಶಾಖೆಗಳಿಂದ ಬಂದವ್ರಿಗೆ, ವಾಟ್ಸಪ್ ಹೇಳೋರ್ಗೆ ನಾವು ಹಿಂಗೆ ಮಾತಾಡೋದು, ಇದೇ ಮಾತಾಡೋದು, ಇದೇ ಮಾತಾಡೋದು.
ಮಾತಾಡಕ್ಕಾಗ್ಲಿ, ನೀವು ಮಾತಾಡಿ ಹಾಗಾದ್ರೆ, ನೀವು ಮಾತಾಡ್ಬಿಡಿ ಹಾಗಾದ್ರೆ ನೋಡೇ ಬಿಡೋಣ. ಮತ್ತೆ ಇದೇನಿದು? ಇದೇ ನಿಮ್ ಯೋಗ್ಯತೆಗೆ ಶಾಖೆಗೆ ಹೋಗಿದ್ರೆ ದೇಶಭಕ್ತಿ ಬಂದಿರೋದು, ಇತರ ದೇಶದ್ರೋಹ ಬರ್ತಿರ್ಲಿಲ್ಲ.
ನಿಮ್ಮ ನಾಲ್ಗೆ ಇರುತ್ತಂದ್ರೆ ನಿಮ್ಮ ಯೋಗ್ಯತೆ ಏನಂತ, ನಿಮ್ಮ ನಾಲ್ಗೆ ಇರುತ್ತೆ ನಿಮ್ಮ ಯೋಗ್ಯತೆ ಏನು ಅಂತ, ನಿಮ್ಮ ಪದ ಪ್ರಯೋಗ ಇರುತ್ತೆ ನಿಮ್ಮ ಯೋಗ್ಯತೆ ಏನು ಅಂತ, ನಿಮ್ಮ ಪದ ಪ್ರಯೋಗ ಇರುತ್ತೆ ನಿಮ್ಮ ಯೋಗ್ಯತೆ ಏನು ಅಂತ,
ಶಾಖೆಗೆ ಹೋಗಿದ್ರೆ ಭಕ್ತಿ ಬಂದಿರೋದು, ಇತರ ದ್ರೋಹ ಬರ್ತಿರ್ಲಿಲ್ಲ. ಶಾಖೆಗೆ ಹೋಗಿದ್ರೆ ಭ್ರಷ್ಟಾಚಾರ ಬರ್ತಿರ್ಲಿಲ್ಲ. ಶಾಖೆಗೆ ಹೋಗಿದ್ರೆ ಭಕ್ತಿ ದೇಶಭಕ್ತಿ ಎಲ್ಲ ಬರ್ತಿರ್ಲಿಲ್ಲ.
ಬಿಜೆಪಿ ಸರ್ಕಾರದಲ್ಲಿ ಇದ್ದವರೆಲ್ಲ ಶಾಖೆಗೆ ಹೋದವರೆಲ್ಲ ಸರ್.
ಯೋಗ್ಯತೆ ಏನು ಅಂತ.
ಹಂಗಾದ್ರೆ ಭ್ರಷ್ಟಾಚಾರ
ಅವ್ರು ಬಡ್ಕೊಂತಾರಲ್ಲ ಬಾಯ್ ಬಿಟ್ರೆ ಶಾಖೆ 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 ಅಂತೇಳಿ
ಆರೋಪದಲ್ಲಿ ಅಲ್ಲಿ
ಅಲ್ಲಿ ಭ್ರಷ್ಟಾಚಾರನೇ ಹೇಳ್ಕೊಡೋದಲ್ಲಿ ಅಲ್ಲಿಂದ ಬಂದಂತ ಎಲ್ಲಾ ಬಿಜೆಪಿ ನಾಯಕರು ಭ್ರಷ್ಟಾಚಾರಿಗಳಾದ್ರು, ಅಲ್ಲಿಂದ ಬಂದಂತ ಎಲ್ಲಾ ಬಿಜೆಪಿ ನಾಯಕರು ಭ್ರಷ್ಟಾಚಾರಿಗಳಾದ್ರು.
ಪ್ರಾಬ್ಲಮ್ ಆಗಿಲ್ಲ ಅವ್ರಿಗೆ ನೋವು ರೀ. ಶಾಖೆಗೆ ಹೋಗಿಲ್ಲ, ದೇಶದ್ರೋಹಿಗಳಾದ್ರು, ಶಾಖೆಗೆ ಹೋಗಿಲ್ಲ, ಭ್ರಷ್ಟಾಚಾರಿಗಳಾದ್ರು. ಇದಕ್ಕೆ ಏನಂತಾರ್ರಿ?
ಅದನ್ನೇ ಹೇಳೋದು. ತಿಂದು ಉಂಡು ದಪ್ಪ ಆಗ್ತಾರಲ್ಲ ಶಾಖೆಯವರು, ಅದೇ ಹೇಳೋದು.
ಇದಕ್ಕೆ ಏನಂತ, ಇದಕ್ಕೆ ಹೆಂಗ್ ಬಡ್ಕೊಂಡ್ರಂತಾರೆ ಹೇಳಿ?
ಸರಿ, ಅವ್ರು ಸರಿ ಇಲ್ಲ, ನಿಮ್ಗೆ ಅದು ಅವ್ರು ಸರಿ ಇಲ್ಲ ಅಂತ ನಿಮ್ಗೆ ಕೊಟ್ಟಿದಾರಲ್ಲ, ನೀವೇನ್ ಸರ್ ಮಾಡ್ತಾ ಇರೋದು?
ನೋಡ್ರಿ, ನಾವು ಭ್ರಷ್ಟಾಚಾರವನ್ನ ಸಹಿಸಲ್ಲ,
ಅಲ್ಲ, ಇದು ಭ್ರಮ ನಿರಸನ ನಟರಾಜ್ ಗೌಡ್ರೆ, ಸೀರಿಯಸ್ ಆಗಿ ಹೇಳೋದಂದ್ರೆ
ನಾವು ಸಹಿಸಲ್ಲ,
ಸರ್ಕಾರ ಭ್ರಷ್ಟಾಚಾರವನ್ನು
ಒಂದ್ ನಿಮಿಷ, ಒಂದ್ ನಿಮಿಷ
ದೊಡ್ಡ ಕಳ್ಳ,
ಸಹಿಸಲ್ಲ. ಅದು ಯಾರೇ ಅಧಿಕಾರಿ ಆಗಿರ್ಲಿ, ಯಾರೇ
ಚಂದ್ರಶೇಖರ್ ಅಲ್ಲ,
CM ದೊಡ್ಡ ಕಳ್ಳ,
ಶಾಸಕ ಆಗಿರ್ಲಿ, ಯಾರೇ ಮಂತ್ರಿ ಆಗಿರ್ಲಿ, ಕ್ರಮ ತಗೊಂತೀವಿ.
ಏನ್ ಕ್ರಮ ತಗೊಂಡ್ರಿ
ಯಾರು
CM ಕಳ್ಳರು,
40%ಗೆ?
ಜಮೀರ್ ಅಹಮದ್ ಖಾನ್ ಚೇಂಜ್ ಮಾಡ್ತೀರಾ?
40%ಗೆ ಏನ್ ಕ್ರಮ
ನೋಡಿ,
ಡೆಪ್ಯೂಟಿ CM
ತಗೊಂಡ್ರಿ?
ಅದೇ ತನಿಖೆ ಆಗ್ತಾ ಇತ್ತು.
ಕಳ್ಳರು.
ಆ ಸಮಯದಲ್ಲಿ ಕೆಂಪಣ್ಣವರು ದಿವಂಗತರಾದ್ರು. ನಾವು ಅದು ಬೇರೆ ಹೇಳ್ತೀವಿ, ಆ ತನಿಖೆ ನಡೀತಾ ಇದೆ.
ಕೆಂಪಣ್ಣವ್ರ ಕಂಪ್ಲೇಂಟ್
ಕೆಂಪಣ್ಣವ್ರು ಹೇಳಿದ್ದೇನು?
ಕೇಳಿ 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 ಕೇಳಿ, ಆ ತನಿಖೆ ನಡೀತಾ ಇದೆ.
ಅಷ್ಟೇ, ಮಾಹಿತಿ ಕೊಟ್ಬಿಟ್ಟು ಹೋಗಿದ್ದಾರೆ. ಅಂದ್ರೆ ಕೆಂಪಣ್ಣವ್ರು ತೀರೋದ್ರು ಅಂದ್ರೆ ಮುಗ್ದಾಯ್ತಾ?
ಅದೇ ತರ 23 ಹಗರಣ, ಬೋವಿ ನಿಗಮದ ಪ್ರಕರಣ, ಅದು ಜೈಲ್ಗೆ ಹೋದ್ರು,
ನೀವು ಪೋಸ್ಟರ್ ಅಂಟಿಸಿದ್ರಿ,
ಅದೇನಕ್ಕೆ ಬಿಟ್ರೆ ಯಾರಿಗೆ ಡಿಬೇಟ್
ಬೋವಿ ನಿಗಮದ ಅಧ್ಯಕ್ಷರು ಜೈಲ್ಗೆ ಹೋದ್ರು.
ಜನಗಳಿಗೆಲ್ಲ ಹೇಳಿದ್ರಿ
ಮಾಡಕ್ಕಾಗುತ್ತೆ?
ಆಮೇಲೆ ಬಿಟ್ಕಾಯಿನ್ ಹಗರಣ,
ಇದನ್ನೇನಕ್ಕೆ
ನೀವು ಇಷ್ಟತನ
40% ತಗೊಂಡ್ರು ಅಂತ.
PSI ಹಗರಣ, ಪ್ರತಿಯೊಂದು
ಪಡ್ಕಂಡ್ರಿ.
ಯಾವ
ಹಗರಣದಲ್ಲಿ ಎಲ್ಲರಿಗೂ ತನಿಖೆ ಆಗ್ತಾ ಇದೆ.
ಯಾರನ್ನ ಹಿಡಿದ್ರಿ ನೀವು?
ಒಂದ್ ನಿಮಿಷ ನಟರಾಜ್ ಗೌಡ್ರೆ, ಒಂದ್ ನಿಮಿಷ ಸೀರಿಯಸ್ ಆಗಿ.
ನೀವು ಯಾರನ್ನ ಹಿಡಿದ್ರಿ ಹೇಳಿ?
ಈಗ ಯಾರು ಆರೋಪ ಮಾಡ್ತಾರೆ ಅವರೇ ಸರಿ ಇಲ್ಲ ಅಂತ ಹೇಳೋದು ಅದು ಮೂರ್ಖತನ.
ಅದು ಸರಿ, ಅವ್ರು ಮಾಹಿತಿ ಕೊರತೆಯಿಂದ ಕೆಲಸ ಹೇಳ್ತಾರೆ.
ಯಾಕೆ ಅಂತಂದ್ರೆ ಇಂಥ ಸಮಸ್ಯೆ ಇದೆ ಅಂತ ಒಬ್ಬ ಶಾಸಕ ಬಹಿರಂಗವಾಗಿ ಹೇಳ್ತಾರೆ ಅಂತಂದ್ರೆ ಆತನ ಪೇಷನ್ಸ್ ಲೆವೆಲ್ ಎಷ್ಟರ ಮಟ್ಟಿಗೆ ಹಾಳಾಗಿ ಹೋಗಿರುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು.
ಕರೆಕ್ಟ್.
ಚಂದ್ರಶೇಖರ್ ಅವರು ಹೇಳಿದ ಹಾಗೆ ದಪ್ಪ ಚರ್ಮದ ಸರ್ಕಾರ ಎಷ್ಟು ಹೇಳಿದ್ರೂ ಕೂಡ ನಾನವನಲ್ಲ ನಾನವನಲ್ಲ ಅಂತ ಹೋಗ್ತಾ ಇದ್ರೆ ನಿಮ್ಮ ಮೇಲೆ ಜನರಿಗೆ ನಂಬಿಕೆ ಕಳೆದು ಹೋಗ್ತಿದೆ.
ನೋಡಿ ನೋಡಿ, ಸಂವೇದನಾಶೀಲರಾಗಿ ನಾವ್ ಹೇಳ್ತೀವಿ.
ನಟರಾಜ್ ಗೌಡ್ರು ಒಂದ್ ನಿಮಿಷ ಕೇಳಿ, ಯಾಕೆ ಅಂತಂದ್ರೆ ಸಂವೇದನಾಶೀಲತೆ ಎಲ್ಲಿದೆ?
ಕೇಳಿಸ್ಕೊಳ್ರಿ
ದಪ್ಪ ಚರ್ಮ ಅಂದ್ರೆ
ಯಾವ ತನಿಖೆ ಮಾಡ್ತಾ
ಫಸ್ಟ್
ಬಿಜೆಪಿ ಅವ್ರಿ, ನಮ್ಗೆ ಹೇಳಿದ್ರೆ ನಾವ್ ಹೇಳೋಣ.
ಇದ್ದೀರಿ? ಯಾವ ತನಿಖೆ ಇದೆ?
ನಾವು
ಕೇಳಿಸ್ಕೊಳ್ರಿ, ಬರೀ ಆರೋಪದಲ್ಲೇ ಜೀವನ ಮಾಡ್ತೀರಲ್ರಿ.
ಯಾರನ್ನ? ಒಂದ್ ನಿಮಿಷ ತಡ್ರಿ.
ನೀವು ಆರೋಪ ಮಾಡ್ತಾ ಇದ್ರಿ, ನಾವು ಉತ್ತರ ಕೊಡ್ತಾ ಇದೀವಿ.
ಅಲ್ಲ,
ನಾವೆಲ್ಲ ಆರೋಪ ಮಾಡ್ತಾರೆ ನಿಮ್
ಈಗ ಆಯ್ತು, ಇದು
ನಾವು ಸಹಿಸ, ನಾವು
ಪಾರ್ಟಿಯವರು, ಸ್ವಲ್ಪ
ಒಂದ್ ನಿಮಿಷ
ಕ್ರಮ ತಗೊಂತೀವಿ.
ಕೇಳಿಸ್ಕೊಳ್ಳಿ.
ಪ್ಲೀಸ್ ಸ್ಟಾಪ್ ಸ್ಟಾಪ್. ಈಗ ಆರೋಪ ಮತ್ತು ಭ್ರಷ್ಟಾಚಾರ it's not a new thing, ಇದು ಹೊಸ್ತಲ್ಲ. ಭ್ರಷ್ಟಾಚಾರದ ಜೊತೆಗೇನೆ ನಾವು ಬದುಕ್ತಾ ಇದೀವಿ. ಆದ್ರೆ ಭ್ರಷ್ಟಾಚಾರ ಮುಕ್ತ ಒಂದು ಆಡಳಿತ ಕೊಡ್ತೀನಿ ಅಂತ ಸಿದ್ದರಾಮಯ್ಯನವರು ಬಂದ್ರು, ಆದ್ರೆ ಭ್ರಷ್ಟಾಚಾರ ಮುಕ್ತ ಆಡಳಿತ ನಾವು ನೋಡ್ತಾ ಇಲ್ಲ ಬಿಡಿ.
ಹೌದು,
ಈಗ ವಸತಿ ಇಲಾಖೆ ಅನ್ನೋದು ಕನಸುಗಳನ್ನ ಸೃಷ್ಟಿ, ಅಂದ್ರೆ ಕನಸುಗಳು ಚಿಗುರೊಡೆಯುವಂತಹ ಒಂದು ಇಲಾಖೆ ಅದು. ನನಗೊಂದು ಸೂರು, ನನಗೊಂದು ಮನೆ ಸಿಗುತ್ತೆ ಎನ್ನುವಂಥ ಆಸೆ. ನಮ್ಮ ಜನರಿಗೆ ಏನ್ ಸಿಕ್ಕರು ಒಂದು ಮನೆ ಕಟ್ಟಿಸಿದಷ್ಟು ತೃಪ್ತಿ ಇರಲ್ಲ. ಒಬ್ಬ ಮನುಷ್ಯ ಸಾಯೋದಕ್ಕಿಂತ ಮುಂಚೆ ಒಂದು ಮನೆ ಕಟ್ಟಿಸ್ಬಿಡ್ಬೇಕು, ಒಂದು ಮನೆ ಮಾಡಬೇಕು ಅನ್ನೋದು ಆತನ ಒಂದು ಜೀವನ ಪರ್ಯಂತ ಕನಸಾಗಿರುತ್ತೆ. ಇರೋರು ಶ್ರೀಮಂತರು ಸಾವಿರಾರು ಮನೆ ಕಟ್ಟಿಸ್ತಾರೆ, ಇಲ್ಲದೆ ಇರೋರು ಒಂದು ಮನೆಗೋಸ್ಕರ ತುಡಿತಾ ಇರ್ತಾರೆ.
ಮಾಡ್ತಾರೆ. ಹೌದು,
ನಿರ್ಗತಿಕರು ರೀ ಅವರೆಲ್ಲ ಪಾಪ.
ಸೊ ಹೀಗಾಗಿ ಅಂತಹ ಒಬ್ಬ ಬಡವನ ಆಸೆಗೆ ತಣ್ಣೀರೆರ್ಚೋ ಕೆಲಸ ಈಗ ಆಗಿದೆ.
ಆಗಬಾರ್ದು.
ಸೊ ಇದನ್ನ ತುಂಬಾ ಸೀರಿಯಸ್ ಆಗಿ ತಗೊಂಡು ವಸತಿ ಇಲಾಖೆಯಲ್ಲಿ ಆಗ್ತಾ ಇರುವಂತಹ ಭ್ರಷ್ಟಾಚಾರವನ್ನ ಮಟ್ಟ ಹಾಕೋದಕ್ಕೆ ವಸತಿ, ಅಟ್ಲೀಸ್ಟ್ ವಸತಿ ಇಲಾಖೆ, ಬೇರೆ ಇಲಾಖೆ ಬಿಡಿ. ಯಾಕೆ ಅಂತಂದ್ರೆ ನಾನು ಹೇಳಿದೆ ಅದೊಂದು ಕನಸಾಗಿರುತ್ತೆ ಅಂತ ಕನಸಿಗೆ ನೀರೆರಚುವಂತಹ ಘಟನೆಗಳು ನಡೀತಾ ಇರುವಾಗ ಸೀರಿಯಸ್ ಆಗಿ ತಗೊಳ್ಳಿ, ಕ್ಲೀನ್ ಮಾಡಿ.
ಕರೆಕ್ಟ್.
ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ, PAಗಳು PSಗಳು ಈ ಸರ್ಕಾರ ನಡೆಸ್ತಾ ಇದ್ದಾರೆ ಅಂತಂದ್ರೆ ಇದು ನಾಚಿಕೆಗೇಡಿನ ಸಂಗತಿ.
ಆಯ್ತು, ಈಗ
2 ದಿವಸದಲ್ಲಾಗಿದ್ದು ರೀ ಇದೆಲ್ಲ, 2
ಸೀರಿಯಸ್ ಆಗಿ ತಗೊಳ್ಳಿ, do ಸಮಥಿಂಗ್.
ರಾಧಾನಾರಾಯಣಗೌಡರೇ, ನಿಮ್ಮ ಮಾತು ನೋಡಿ,
ದಿವಸದಲ್ಲಾಗಿದ್ದು.
ಎಲ್ಲವನ್ನು ಸರಿ ಎಲ್ಲವನ್ನು ಇಲ್ಲ ಆಗಲ್ಲ.
ನಿಮ್ ಕಳಕಳಿ ಈಗ ರಾಧಾ, ನಿಮ್ಮ ಕಳಕಳಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ನಿಮ್ಮ ಕಳಕಳಿ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ನೋಡಿ, 2013ರಿಂದ 18ರವರೆಗೂ 13 ಲಕ್ಷ ಮನೆಗಳು ನಾವು ಕೊಟ್ವಿ. 2019ರಿಂದ 2023ರವರೆಗೂ ಕೇಳಿ,
ಅವ್ರು ಏನ್ ಹೇಳಿದ್ರು ಗೊತ್ತಾ? 2 ವರ್ಷದ ಹಿಂದಿನ ಮನೆಗಳು ಈಗ ಕೊಡ್ತಿದೀವಿ ಅಂತ ಹೇಳಿದ್ದು
I
12,000
ಫೋನಲ್ಲಿ ಅವರು.
agree, ಅದನ್ನೇ ಕೇಳಿಸ್ಕೊಳ್ಳಿ, ಅದನ್ನೇ ಹೇಳ್ತಿಲ್ಲ.
ವರ್ಷಕ್ಕೆ 12,000 ರೀ, ವರ್ಷಕ್ಕೆ 12,000 ಅಂದ್ರೆ ಎಷ್ಟು?
2019ರಿಂದ 2023ರವರೆಗೂ ಕೊಟ್ಟಿದ್ದು 0.
224 ಕಾನ್ಸ್ಟಿಟ್ಯೂನ್ಸಿಗೆ 12,000 ಅಂದ್ರೆ ಲೆಕ್ಕ ಹಾಕ್ರಿ ಎಷ್ಟಾಯ್ತು?
ಎರಡು ಮುಖ್ಯಮಂತ್ರಿಗಳು ಯಡಿಯೂರಪ್ಪ ಮತ್ತೆ ಬೊಮ್ಮಾಯಿ ಕೊಟ್ಟಿದ್ದು 0.
60 ಮನೆ, 60 ಮನೆ ರೀ.
4 ವರ್ಷಗಳಲ್ಲಿ ಕೊಟ್ಟಿದ್ದು 0. ನಾವು ನಾವು ನಾವು
ನಾಚಿಕೆ ಆಗ್ಬೇಕು ಸುಳ್ಳು ಹೇಳೋದಕ್ಕೆ. ಸೋಮಣ್ಣವ್ರು ಕೊಟ್ಟಿರಿ,
ನಿದ್ದೆ ಮಾಡ್ತಾ ಇತ್ತಾ?
ನಾವು ಅವಾಗ್ಲೂ ಕೊಟ್ಟಿದೀವಿ,
ಸೋಮಣ್ಣವ್ರು ಕೊಟ್ಟಿದ್ದು
ರಾಜೀವ್ ಗಾಂಧಿ ಹೌಸಿಂಗ್
ಇವಾಗ್ಲೂ
6 ಮನೆ,
ಬೋರ್ಡ್ ನಿದ್ದೆ ಮಾಡ್ತಾ ಇತ್ತಾ 5
ಕೊಡ್ತೀವಿ, ಅವಾಗ್ಲೂ.
ವರ್ಷಕ್ಕೆ 60 ಮನೆ.
ವರ್ಷದಲ್ಲಿ?
ಅದೇ ದುಡ್ಡಿರೋರು ಕೊಡ್ತಿದೀರಿ ಅಂತ.
ಆದ್ರೆ ಅದು ಭ್ರಷ್ಟಾಚಾರದ ಏನೋ ಆರೋಪ ಬರ್ತಾ ಇದೆ, ಅದನ್ನ ತನಿಖೆ ಆಗಬೇಕು, ಕ್ರಮ ವಹಿಸಬೇಕು.
ಯಾರ ಮೇಲೆ?
ಆದ್ರೆ
ಯಾರು ಸರ್ ತನಿಖೆ
ಯಾರ ಮೇಲೆ?
ನಮ್ ಸರ್ಕಾರ ಮಾಡ್ತಾರೆ, ನಮ್ ಸರ್ಕಾರ
ಮಾಡೋದು? ಯಾರು ಸರ್
ಯಾರ ಮೇಲೆ?
ಮಾಡುತ್ತೆ,
ತನಿಖೆ ಮಾಡೋದು? ಯಾರು ಸರ್?
ಯಾರ ಮೇಲೆ?
ಯಾವಾಗ ಸರ್?
ಸರ್ಕಾರ ಮಾಡುತ್ತೆ
ಯಾವಾಗ
ಗುಬ್ಬಿ ಮೇಲೆ
ನೋಡಿ.
ಸರ್?
ಬ್ರಹ್ಮಾಸ್ತ್ರ ಅಲ್ಲ,
ಮಾಡ್ತಾ ಇದ್ದೀರಾ?
ಬಿಜೆಪಿ
ಗುಬ್ಬಿ
ಮುಚ್ಚಾಕಕ್ಕೆ
ಕಾಮಿಡಿ ಮಾಡ್ತಾ ಇದ್ದೀರಾ?
ಮೇಲೆ ಬ್ರಹ್ಮಾಸ್ತ್ರ
ದಾರಿ ಹುಡುಕ್ತಾ ಇದ್ದಾರೆ.
ಭ್ರಷ್ಟಾಚಾರ ಬಂದಾಗ, ರಾಧಾವ್ರೆ,
ಅಲ್ಲ.
ಪಾಟೀಲ್ ಬಿಜೆಪಿ ಅವರ,
ಭ್ರಷ್ಟಾಚಾರ ಅಂತ ಬಂದಾಗ ನಾವು
ಮುಚ್ಚಾಕೋದಕ್ಕೆ ದಾರಿ ಹುಡುಕ್ತಾ ಇದ್ದಾರೆ.
ಜಮೀರ್ ಬಿಜೆಪಿ
ಸಹಿಸಲ್ಲ.
ಅಬ್ಬಾ, thank you very much.
ಬಿಜೆಪಿ ಕೈ ಜೋಡಿಸ್ತದೆ ಭ್ರಷ್ಟಾಚಾರದೊಂದಿಗೆ, ಬಿಜೆಪಿ ಕೈ ಜೋಡಿಸ್ತದೆ, ನಾವು ಭ್ರಷ್ಟಾಚಾರದ ವಿರೋಧ ಮಾಡ್ತೀವಿ.
ತಾವೆಲ್ಲರೂ ಇಷ್ಟೊತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ.
ಅಂದ್ರೆ ಪಾಟೀಲ್ ಬಿಜೆಪಿ ಅವರಂಗೆ.
ಗುಬ್ಬಿ ಮೇಲೆ ಬ್ರಹ್ಮ ಆಯ್ತು, thank you very much. ಈಗ ಭ್ರಷ್ಟಾಚಾರ ಇದೆ, ಓಪನ್ ಆಗಿ ಅದರ ಬಗ್ಗೆ ಈಗ ಶಾಸಕರುಗಳೇ ಮಾತಾಡ್ತಾ ಇದ್ದಾರೆ. This is high time, clean ಮಾಡಿ. ಇಲ್ಲದೆ ಇದ್ದರೆ ದಯವಿಟ್ಟು ಮನೆಗೆ ಹೋಗಿ, ನಿಮ್ಮ ಕೈಯಲ್ಲಿ ಆಗ್ತಾ ಇಲ್ಲ ಅನ್ನೋದಾದರೆ ಕಣ್ಣಿಗೆ ಕಾಣುವಂತಹ ಯಾವುದಾದ್ರೂ ಕ್ರಮ ತೆಗೆದುಕೊಳ್ಳಿ. ಉಡಾಫೆ ಮಾತುಗಳಿಂದ ಏನಾಗಿಲ್ಲ, ಆಗೋದಿಲ್ಲ, ಇದರಿಂದ ಜನರು ಕನಸು ಕಾಣೋದನ್ನು ಬಿಟ್ಬಿಡ್ತಾರೆ, ಜನ ಬದುಕಿನ ಮೇಲೆ ಆಸೆ ಕಳ್ಕೊಂಡ್ಬಿಡ್ತಾರೆ. ಇಂತಹ ಸರ್ಕಾರವನ್ನು ತಂದುವಿ ಅಂತ ತಲೆ ತಲೆ ಚಚ್ಕೋತಾರೆ. ಹಂಗಾಗಬಾರ್ದು ಅನ್ನೋದಾದರೆ ಆ್ಯಕ್ಟಿವ್ ಆಗಿ ಸಿದ್ದರಾಮಯ್ಯನವರೇ, ಆ್ಯಕ್ಟಿವ್ ಆಗಿ. ನಿಮ್ಗೇನೂ ಗೊತ್ತಿಲ್ಲ, ನನಗೇನೂ ಗೊತ್ತಿಲ್ಲ, ನನಗೇನೂ ಗೊತ್ತಿಲ್ಲ ಅಂತ ಇದ್ದರೆ ನಿಮ್ಮ ಸರ್ಕಾರದ ಮಾನ ಮರ್ಯಾದೆ ಮೂರು ಕಾಸಿಗೆ ಹರಾಜಾಗ್ತಾ ಇದೆ. ಸೊ ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ಯಾವುದೋ ಒಂದು ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಿದ್ರೆ ಆಗೋದಿಲ್ಲ. ಕ್ಲೀನ್ ಕ್ಲೀನ್ ಅಭಿಯಾನ ಶುರು ಮಾಡಿ. ಇದು ಈ ದಿನದ ವಿಶೇಷ ಗ್ಯಾರಂಟಿ ನ್ಯೂಸ್. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.